ಇದರ ಜೊತೆಗೆ ಮೇಲ್ಗಡೆ ಈಶ್ವರಲಿಂಗವನ್ನ ಮಣ್ಣಿನಲ್ಲೇ ಮಾಡಿದ್ದಾರೆ. ಯಾವುದೇ ನಿರ್ಮಾಣ ಸಾಮಗ್ರಿ ಬಳಸದೆ ಕೇವಲ ನೆಲವನ್ನೇ ಅಗೆಯುತ್ತಾ ಈ ದೇವಸ್ಥಾನ ಮಾದರಿಯ ಕುಣಿ ಮಾಡಲಾಗಿದೆ. ಮೊದಲು ಜೆಸಿಬಿ ಬಳಸಿ ಆ ಬಳಿಕ ಗುಮ್ಮಗೋಳದ ಹಿರಿಯರು ಮಾದೇವಗೌಡ್ರ, ಮುಲಕಿ ಪಾಟೀಲ, ಯಲ್ಲಪ್ಪ ವಡ್ಡರ, ಪಾರಿಶಪ್ಪ ಜಾವೂರ, ಚೆನ್ನಯ್ಯ ಗಂಗಾಧರ ಮಠ, ಈರಪ್ಪ ಪತ್ತಾರ, ಶಂಕರಪ್ಪ ಯಂಡ್ರಾವಿ, ಭೀಮ್ಸಿ ಮಡಿವಾಳರ ಈ ವಿಶೇಷ ಕುಣಿಯನ್ನ ನೆಲ ಅಗೆಯುವ ಮೂಲಕ ಕೆತ್ತಿದ್ದಾರೆ.
ಒಂದು ಏಳು ಪೈರಿ ಅದಾವ. ಅದ ಗುಣ್ಣ ಅಷ್ಟೈತೆ. ಆ ಗುಂಡ ಕುಂದಿರ್ಸಿ ಗುಣ್ಣಿಗೆ ಹಿಂಗ ಒಂದು ಪಾಟಿಗೆಲ್ಲ ಅನಿಸಿ ಎಲ್ಲ ಹೊಳ್ಳಿ ವಾಪಸ್ ಮುಚ್ಚಿದ.